ಈ ವಿಡಿಯೋನ ಫೋಕ್ಸ್ ವ್ಯಾಗನ್ ಫ್ಯಾನ್ಸು ತುಂಬಾ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ಫೋಕ್ಸ್ ವ್ಯಾಗನ್ನ ಇಟ್ಟಿರೋರಾಗಲಿ, ಫೋಕ್ಸ್ ವ್ಯಾಗನ್ ಬಗ್ಗೆ ತಿಳಿದಿರೋರಾಗಲಿ ಈ ಗಾಡಿ ಯಾವುದು ಅಂತ ಅವ್ರಿಗೆ ಗೊತ್ತು. ಯಾವುದಿದು? Volkswagen Jetta.
ನಡೀರಿ, ಒಂದು ರೌಂಡ್ ಹಾಕೊಂಡು ಬರೋಣ ಜಟಾದಲ್ಲಿ.
ಏನಕ್ಕಪ್ಪ ಜಟ ಜಟ ಏನಕ್ಕೆ ಇಷ್ಟೊಂದು ಫೇಮಸ್ಸು? ಫೋಕ್ಸ್ ವ್ಯಾಗನಲ್ಲಿ ಆಲ್ರೆಡಿ ನಮಗೆ ಪೋಲೋ ಇದೆ, ವೆಂಟೋ ಇದೆ, ಇನ್ನೊಂದು ಆಮಿಯೋ ಗಿಮಿಯೋ ಏನಾನ ಬಿಟ್ಕೊಂಡು ಬಂದರು. ಬಟ್ ಎಲ್ಲದಕ್ಕೂ ಒಂದು ಬಿಗ್ ಬ್ರದರ್ ಅಥವಾ big daddy of the sedan ಸೆಗ್ಮೆಂಟಲ್ಲಿ forks ವ್ಯಾಗನಲ್ಲಿ ಬಂದಿದ್ದು ಜಟ.
ಒಂದು ಟ್ರೂ ಫೋಕ್ಸ್ ವ್ಯಾಗನ್ ಎಂತೂಸಿಯಾಸ್ಟ್ಗೆ ಈ ಗಾಡಿ ಬೆಲೆ ಏನು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು.
ಹಳೆ ಜಟ ಇದೆ ನೋಡಿ, ಅದು ತುಂಬ ಯೂನಿಕ್ ಆಗಿ ಕಾಣುತ್ತೆ. ಅದ್ರ ಲೈಟ್ಸ್ ರೌಂಡ್ ರೌಂಡ್ ಬರುತ್ತೆ. ಫ್ರಂಟಲ್ಲಿ ಒಂಥರ ಕಂಡ್ರೆ ಬ್ಯಾಕಲ್ಲಿ ಇನ್ನೊಂದು ಥರ ಚೆನ್ನಾಗಿ ಕಾಣುತ್ತೆ.
ಇದು ಈ ಕಡೆ ಈ ಕಡೆ ಇದು ಒಂದು ಕತೆ.
ಅದೊಂದು ಎಳೆಯೋದು ಮೇಜರ್ ಅದು. ಹಾಂ,
ಜರ್ಮನ್ ಕಾರಲ್ಲಿ ಆಲ್ಮೋಸ್ಟು ನಿಮಗೆ ಈ ವೈಪರ್ದೇನಿದೆ ರೈಟ್ ಸೈಡಲ್ಲಿ ಕೊಡ್ತಾರೆ. ಸೊ ಫೋಕ್ಸ್ ವ್ಯಾಗನ್ ಅನ್ನೋದು ಜರ್ಮನ್ ಕಾರು. ಜರ್ಮನ್ ಕಾರು ಎಷ್ಟು, ಓಹೋ ನೋಡಿ ಬ್ರೋ, ಅಲ್ಲಿ G S X R colour ನೋಡಿ ಹೆಂಗೈತದು.
ಜಿಂಗ್ ಜಿಂಗ್ ಜಿಗಾಂಗ್.
ಸದ್ಯಕ್ಕೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಅದರ ಎರಡನೇ ವರ್ಷನಾದಂಥ ಎರಡು ಸಾವಿರದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೈದುವರೆಗೂ ಅನ್ಸುತ್ತೆ ಈ ಗಾಡಿ ಬಂದಿದ್ದು. ತುಂಬ ಜನ ಈ ಗಾಡಿನ ಸ್ಟಾರ್ಟಿಂಗು ನೋಡಿದ ತಕ್ಷಣ ದೂರದಿಂದ ವೆಂಟೋಗೆ ಕನ್ಫ್ಯೂಸ್ ಆಗ್ತಾರೆ. ಆ್ಯಕ್ಚುಲ್ ಆಗಿ ನೋಡಿದ್ರೆ ಬಾಡಿ ಲೆಂತ್ ಏನಿದೆ ಅದು ಕೂಡ ಜಾಸ್ತಿ ಇದೆ. ಫ್ರಂಟಿಂದ ನೀವು ನೋಡಿದ್ರೆ ಈ ಗಾಡಿ ವಿಡ್ತ್ ಜಾಸ್ತಿ ಇದೆ. ಆ ಬಾನೆಟ್ ಅಷ್ಟು ಅಗಲ ಇದೆ. ಹೆಡ್ಲೈಟು ನಿಮಗೆ ಪ್ರೊಜೆಕ್ಟರ್ ಅಂತ ದೂರದಿಂದ ನೋಡಿದಾಗ ಅನ್ನಿಸ್ಬೋದು, ಬಟ್ ಆ್ಯಕ್ಚುಯಲ್ ಪ್ರೊಜೆಕ್ಟರ್ ಅಲ್ಲ ಇದು. ನಾರ್ಮಲ್ ಹ್ಯಾಲೋಜನ್ ಬಲ್ ಬಲ್ಬ್ಸ್ಗಳು ನಿಮ್ಗೆ ಆ ಥರ ಕಾಣಿಸ್ತಾ ಇದೆ. ಇದು indicator, parking, low beam, high beam. Next fog lamp ಕೂಡ ಇಲ್ಲಿ ಸಿಗ್ತಾ ಇದೆ. ಕ್ರೋಮ್ ಬರುತ್ತೆ ಫಿನಿಶಲ್ಲಿ. ಕಾರ್ಬನ್ ಫೈಬರ್ ಡಿಪ್ಪಿಂಗ್ ಆಗಿದೆ ಒನ್ ವೀಲ್ ಕಸ್ಟಮ್ಸಲ್ಲಿ. ಬಂಪರ್ ಡಿಸೈನ್ ಸ್ವಲ್ಪ ಸ್ಪೋರ್ಟಿಯರ್ ಆಗಿ ಕಾಣಲಿ ಅಂತ ಹೇಳಿ ಒಂದು ಆ ಕಡೆ ಒಂದು ಈ ಕಡೆ ಒಂದು ಒಂದು ಶಾರ್ಪ್ ಪಾಯಿಂಟ್ಸ್ ಇಲ್ಲಿ ಕೊಟ್ಟಿದ್ದಾರೆ.
ಸ್ಟೇರಿಂಗಲ್ಲಿ ನಿಮಗೆ ಟಿಲ್ಟ್ ಅಡ್ಜಸ್ಟ್ಮೆಂಟ್ ಸಿಗುತ್ತೆ ಈ ಗಾಡೀಲಿ.
Overall design wise, look wise ಈ ಗಾಡಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಫೋರ್ ವೀಲ್ ಡಿಸ್ಕ್ ಬ್ರೇಕ್ಸ್ ಇದೆ. ಫ್ರಂಟಲ್ಲಿ ಟೈರ್ ಬಂದು two nought five sixty sixteen inch wheel. Seventeen eighteen inch ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಎಷ್ಟೋ ಕಮೆಂಟ್ಸ್ಗಳಲ್ಲಿ ನಾನು ನೋಡಿದ್ದೀನಿ ಆಲ್ರೆಡಿ. ಸಿಕ್ಸ್ಟೀನ್ ಇಂಚ್ ಸ್ವಲ್ಪ ಚಿಕ್ಕದೇ ಆಯಿತು. ನಿಮಗೆ ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇದೆ, ಕ್ಯಾಲಿಪರ್ ರೆಡ್ ಆಗಿದೆ, ಎಗೈನ್ ಕಾರ್ಬನ್ ಫೈಬರ್ ಡಿಪ್ಪಿಂಗ್. ಹಿಂದೆಗಡೆನೂ ನೀವು ನೋಡಿದ್ರೆ ಇಲ್ಲಿ ಡಿಸ್ಕ್ ಬ್ರೇಕ್ ಇದೆ. So four wheel disc brake ಇದು ಈ ಗಾಡಿ. Two nought five fifty five sixteen, same sixteen inch wheel. Front sixty ಇದೆ, ಇದರಲ್ಲಿ ಫಿಫ್ಟಿ ಫೈವ್ ಇದೆ. ಆ್ಯಕ್ಚುಯಲ್ ಬರೋದು ಇದೇನೆ two nought five fifty five sixteen.
ಪ್ರತಿಯೊಂದು ಸಿಡಾನ್ ಲೈನ್ಸಲ್ಲೂ ಪ್ರತಿಯೊಂದು ಕಂಪ್ನಿಯಲ್ಲೂ ಒಂದು ಪ್ರೀಮಿಯಂ ಸೆಗ್ಮೆಂಟ್ ಗಾಡಿ ಬಂದಿದೆ. ಅವನ್ನೆಲ್ಲ ಓಡಿಸ್ದಾಗಲೇ ಗೊತ್ತಾಗೋದು. ಬಟ್ ನಾರ್ಮಲ್ ಜನಕ್ಕೆಲ್ಲ ಈ ಗಾಡಿ ಮೇಂಟೈನ್ ಮಾಡಿರೋದು ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಸಸ್ಪೆನ್ಷನ್ಸ್ ಆಗಲಿ ಪ್ರತಿಯೊಂದು ಭಯಾನಕ ಎಕ್ಸ್ಪೆನ್ಸಿವ್. ಯಾಕೆ ಅಂತಂದರೆ ನಾನು one of the Vento owners. ಒಂದು ಮೂರ್ನಾಲ್ಕು ವರ್ಷ ಮುಂಚೆ ನನ್ನ ಹತ್ರನೂ ಒಂದು ವೆಂಟೋ ಇತ್ತು. ಸಸ್ಪೆನ್ಷನಲ್ಲಿ ತುಂಬ ಇಶ್ಯೂ ಬರೋದು. ಒಂದು ಸೆಡಾನ್ಸಲ್ಲಿ ಆಲ್ಮೋಸ್ಟ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ದೇ ಇಶ್ಯೂ ಬರೋದು.
ಡ್ರೈವಿಂಗಲ್ಲಿ ಆಮೇಲೆ ಸಸ್ಪೆನ್ಷನ್ ಸೆಟಪ್ಪಲ್ಲಿ ಏನೂ ತೊಂದರೆ ಇಲ್ಲ, ಸಖತ್ತಾಗಿರುತ್ತೆ.
ಟ್ಯಾಂಕ್ ಕ್ಯಾಪ್ ರೈಟ್ ಸೈಡಲ್ಲಿ ಸಿಗುತ್ತೆ. ಇನ್ನು ಟ್ಯಾಂಕ್ ಕೆಪಾಸಿಟಿ ಬಂದು ಐವತ್ತೈದು ಲೀಟರ್ ಟ್ಯಾಂಕು ಇದರಲ್ಲಿ ಬರೋದು. ಆಡಿದು ಲೈಟ್ ಡಿಸೈನ್ನ ಕಾಪಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅದೇ ಥರ ಡಿಸೈನು ಇಲ್ಲಿ ನಿಮಗೆ ಸಿಗೋದು. ಈ ಜಾಗದಲ್ಲಿ ಜಟ ಅಂತ ಬರೆದಿರೋದು ಸಿಗುತ್ತೆ. ಜೊತೆಗೆ ಇಲ್ಲಿ ಫೋಕ್ಸ್ ವ್ಯಾಗನ್ ಇದೆ. ಒಂದು ಸ್ಪಾಯ್ಲರ್ನ ಈ ಗಾಡಿಗೆ ಹಾಕಿಸ್ಕೊಂಡಿದ್ದಾರೆ. ಈ ಸ್ಪಾಯ್ಲರು ಈ ಸಿಡಾನ್ ಕಾರ್ಗೆ ಸಿಕ್ಕಾಪಟ್ಟೆ ಒಂದೊಳ್ಳೆ ಲುಕ್ ಕೊಡ್ತಾ ಇದೆ. ಅದು ನಿಮಗೆ ಕಾಣಿಸ್ತಾ ಇದೆ ಇಲ್ಲೇನೆ. ಎಷ್ಟೋ ಜನರ ಆಸೆಗಳು, ಒಂದು ಕಾರ್ ತಗೋಬೇಕು, ಒಂದೊಳ್ಳೆ ಸಿಡಾನ್ ತಗೋಬೇಕು, ಅದಕ್ಕೊಂದು ಸ್ಪಾಯ್ಲರ್ ಹಾಕ್ಸ್ಕೋಬೇಕು ಅಂತ ಅದನ್ನ ಇವರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಈ ಥರ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬರೋ ಅಂಥ ಗಾಡಿಗಳಿಗೆ ಹಾಕಿಸ್ಕೊಂಡ್ರೆ ಅದಕ್ಕೊಂದೊಳ್ಳೆ ಮರ್ಯಾದೆ. ಇನ್ನು ಹಿಂದೆಗಡೆ ನಿಮಗೆ ಡ್ಯುಯಲ್ ಎಕ್ಸಾಸ್ಟ್ ಪೈಪ್ಗಳು ಸಿಗ್ತಾ ಇದೆ. ಇಲ್ಲಿ ಎರಡಿದೆ ನೋಡ್ತಾ ಇದ್ದೀರಾ.
Three twenty N M of torque ಒಂದು ಸಿಡ್ಯಾನಲ್ಲಿ ಇಟ್ಟರೆ, ಒಂದು ಎಸ್ ಯು ವಿ ಅಷ್ಟು ಟಾರ್ಕು ಒಂದು ಸಿಡ್ಯಾನಲ್ಲಿ ಇಟ್ಟರೆ ಹೆಂಗಿರುತ್ತೆ ಫೀಲು ಅನ್ನೋದನ್ನು ನೀವು ಅದನ್ನು ತಿಳ್ಕೋಬೇಕು ಅಂತಂದರೆ ಜಟ ಓಡಿಸ್ಬೇಕು. ಜಟ ಒಂದೇ ಅಂತಲ್ಲ, ಈ ಕ್ಯಾಟಗರಿಲಿ ತುಂಬಾ ಗಾಡಿಗಳು ಬಂತು. ಕ್ರೂಸ್ ಇದೆ, ಆಮೇಲೆ ಹೋಂಡಾದಲ್ಲಿ ಅಕಾರ್ಡು, ಇನ್ನೂ ಯಾವುದಾದ್ರು.
ಸಿಡಾನಲ್ಲಿ ಯಾವಾಗಲೂ ಸಿಕ್ಕಾಪಟ್ಟೆ ದೊಡ್ಡ ಬೂಟ್ ಇದ್ದೇ ಇರುತ್ತೆ. ಇದರಲ್ಲೂ ಫೈವ್ ಟೆನ್ ಲೀಟರ್ಸ್ ಇದೆ ಹಿಂದೆಗಡೆ. ಏನು ಆರಾಮಾಗಿ ನಾನೇ ಒಂದು ಸ್ವಲ್ಪ ಕಾಲ್ಗಿಲ್ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಮಲ್ಕೊಬಿಡ್ಬೋದು ಆ ಲೆವೆಲ್ಗೆ. ಈ ಸೆಂಟ್ರಲ್ ಒಂದು ನೀವು ನೋಡ್ತಾ ಇದ್ದೀರಲ್ವ, ಇದೇನಪ್ಪ ಅಂತಂದರೆ ಒಳಗಡೆಯಿಂದ ಈ ಕ್ಯಾಪ್ನ ಓಪನ್ ಮಾಡಿದ್ರೆ ಆಕ್ಸೆಸ್ ಸಿಗುತ್ತೆ ಹಿಂದೆಗಡೆ ಏನಾದರೂ ಎತ್ಕೊಳ್ಳೋಕ್ಕೆ. ಇಲ್ಲಿ ಸ್ಪೇರ್ ವೀಲ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಅದಕ್ಕೆ ಯಾವುದೇ ಮ್ಯಾಗ್ ಕೊಡಲ್ಲ, ನಾರ್ಮಲ್ ಡಿಸ್ಕ್ ಕೊಟ್ಟಿದ್ದಾರೆ ಅಷ್ಟೇ ವೀಲ್ಗೆ ಅಷ್ಟೇ. Main Volkswagen is well known for their engines. ಒಳಗೊಂದು ಚಿಕ್ಕ ಲಾಕ್ ಒಂದು ಬರುತ್ತೆ, ಇದನ್ನು ಪುಷ್ ಮಾಡಿ ಇಟ್ಕೊಂಡು ಮೇಲ್ಗಡೆಗೆ ಎತ್ತಿದ್ರೆ ಯಪ್ಪ ಯಪ್ಪ ಉಯ್. <laughs> ಸೊ ಫೋಕ್ಸ್ ವ್ಯಾಗನ್ ಕಾರ್ಗಳನ್ನ ನೀವು ಒನ್ ಆಫ್ the safest ಕಾರ್ಸಲ್ಲಿ count ಮಾಡ್ಕೋಬೋದು.
ಈ ರೈಡಿಂಗ್ ಕಂಫರ್ಟು ಜೊತೆಗೆ ಬಿಲ್ಡ್ ಕ್ವಾಲಿಟಿಲಿ ಫೋಕ್ಸ್ ವ್ಯಾಗನ್ನ ಆ ಬಡ್ಜೆಟಲ್ಲಿ ಮೀರ್ಸೋಕೆ ಇನ್ನೊಂದು ಕಾರ್ ಸಿಗಲಿಲ್ಲ. ಟಾಟಾ ಹತ್ತತ್ರಕ್ಕೆ ಬರ್ತಾ ಇದೆ. ಟಾಟಾದ ಬಾಡಿ ಕ್ವಾಲಿಟಿ ಚೆನ್ನಾಗಿದೆ, ಇಂಜಿನ್ ಕ್ವಾಲಿಟಿ ಅಷ್ಟಾಗಿಲ್ಲ. ಬಟ್ ಇದು ಎರಡೂ ಇದೆ. ಬಟ್ ಇದರಲ್ಲಿ ಏನಿಲ್ಲ ಮೇಜರ್ಲಿ ಅಂತಂದರೆ ಫೀಚರ್ಸ್ ಇಲ್ಲ. ಮೇಜರ್ಲಿ ಮಿಸ್ ಆಗೋದು ಈ ಗಾಡಿಗಳು ಫೀಚರ್ಸಿಂದ. ಆಮೇಲೆ ಹೈ ಬಡ್ಜೆಟ್ ಗಾಡಿ ಆಗಿರೋದ್ರಿಂದ ಡಿಮ್ಯಾಂಡ್ ಕಡಿಮೆ, ಡಿಮ್ಯಾಂಡ್ ಕಡಿಮೆ ಆದಷ್ಟು ಪ್ರೊಡಕ್ಷನ್ ಮಾಡೋದಕ್ಕೆ ಹಿಂಜರಿತಾರೆ. ಅದಕ್ಕೆ ಈ ಗಾಡಿಗಳು ಇವತ್ತಿಗೂ ನಿಮಗೆ ಫೋಕ್ಸ್ ವ್ಯಾಗನ್ನ ಅಫಿಷಿಯಲ್ ವೆಬ್ಸೈಟಲ್ಲಿ ಗಾಡಿ ಸಿಗೋದಿಲ್ಲ.
ಇಲ್ಲಿ ವಿ ಡಬ್ಲ್ಯೂ ಅಂತ ಬರೆದಿರೋದು ನೋಡಿದ್ದೀರಾ. ಟಿ ಡಿ ಐ ಅಂತಂದ್ರೆ ಡೀಸೆಲ್ ಈ ಗಾಡಿ ಅನ್ನೋದನ್ನ ತಿಳಿಸುತ್ತೆ. ಟಿ ಎಸ್ ಐ ಅಂತಂದ್ರೆ ಪೆಟ್ರೋಲ್ ಅಂತ ಹೇಳುತ್ತೆ. ಟಿ ಡಿ ಐ ಈಗ ಬರ್ತಾ ಇಲ್ಲ ಫೋಕ್ಸ್ ವ್ಯಾಗನ್ ಅಲ್ಲಿ, ಓನ್ಲಿ ಟಿ ಎಸ್ ಐ ಮಾತ್ರ ಇದೆ. ಎಷ್ಟೋ ಬ್ರ್ಯಾಂಡ್ಗಳಲ್ಲಿ ಆಲ್ರೆಡಿ ಡೀಸೆಲ್ ಗಾಡಿಗಳು ಸ್ಟಾಪ್ ಆಗ್ಬಿಟ್ಟಿದೆ. ಸ್ಟಾಪ್ ಆಗಿದ್ದಾಗಿದ್ದು ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಒನ್ ಲೀಟರ್ ಟರ್ಬೋ ಇಂಜಿನ್ಗಳು ಬರ್ತಾ ಇದೆ. ಇದೆಲ್ಲ ಟೂ ಲೀಟರ್ ಟರ್ಬೋ ಇಂಜಿನ್ಗಳು. ಪ್ರಿಸೈಸ್ ಆಗಿ ಹೇಳ್ತೀನಿ ಅಂತಂದ್ರೆ one nine six eight C C, Four cylinder diesel engine ಇದು. One thirty eight horse power ಇದೆ. ಮೇಯ್ನ್ ಇದರಲ್ಲಿ ಇರೋದೇ torque. Three twenty newton meter torque ಸಿಗುತ್ತೆ. ಈ ಟಾರ್ಕು ಆ್ಯಕ್ಚುಲಿ ಎಷ್ಟೋ ನಮ್ಮ ಎಸ್ ಯು ವಿಗಳಲ್ಲಿ ಸಿಗೋದು, ಅಷ್ಟು ಟಾರ್ಕ್ ಟಾರ್ಕ್ನ ಈ ಗಾಡಿ ಪ್ರೊಡ್ಯೂಸ್ ಮಾಡ್ತಾ ಇದೆ. ಫ್ರಂಟ್ ವೀಲ್ ಡ್ರೈವ್ ಗಾಡಿ ಇದು. ಫೋರ್ ಸಿಲಿಂಡರ್ಸ್, ಅದೆಲ್ಲ ಕೆಳಗಡೆ ಎಲ್ಲ ತೆಗೆದು ನೋಡಬೇಕು, ಈ ಕ್ಯಾಪ್ ಬಿಚ್ಚಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಅದು ಬಿಟ್ಟರೆ ಈ ಬ್ಯಾಟ್ರಿಗೆ ಕವರ್ ಕೊಟ್ಟಿದ್ದಾರಲ್ಲ, ಫಸ್ಟ್ ಟೈಮ್ ಅನ್ಸುತ್ತೆ ಇದೇ ಗಾಡೀಲಿ ಈಗ ನೋಡ್ತಾ ಇರೋದು ನಾನು. ಬೇಸಿಕಲಿ ಒಂದು ಲೆವೆಲ್ಗೆ performance ಓರಿಯೆಂಟೆಡ್ ಕಾರ್ ಇದು. ಇಲ್ಲಿ ಲಾಕ್ ಆ್ಯಂಡ್ ಅನ್ಲಾಕ್ ಇಲ್ಲಿ ಸಿಗುತ್ತೆ. ಜೊತೆಗೆ ಮಿರರ್ ಅಡ್ಜಸ್ಟ್ಮೆಂಟು ಸ್ವಲ್ಪ ಏನೋ ಕಟ್ ಆಗಿಬಿಟ್ಟಿದೆ ಇಲ್ಲಿ. ಸೊ ರೈಟ್ ಲೆಫ್ಟು ಸೆಂಟರು, ಜೊತೆಗೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಕೂಡ ಫೋರ್ ಪವರ್ ವಿಂಡೋಸ್ಗೆ ಬಟನ್ಗಳು, ಇದು ಚೈಲ್ಡ್ ಲಾಕ್ ಟೈಪು. ಜೊತೆಗೆ ಇಲ್ಲಿ ಬೂಟ್ ಓಪನ್ ಮಾಡೋದಕ್ಕೆ ಹಿಂದೆಗಡೆ ಒಳಗೆ ಎಂಟ್ರಿ ಕೊಡ್ತಾ ಕೂತ್ಕೊಂಡ್ರೆ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ the steering wheel. Steering wheel ಮಾತ್ರ ಫೋಕ್ಸ್ ವ್ಯಾಗನ್ದು ನೋಡೋದಕ್ಕೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಇದರೆಲ್ಲ ಸ್ಟೇರಿಂಗ್ ವೀಲ್ ಕಂಟ್ರೋಲ್ಸ್ ಎಲ್ಲ ನೋಡ್ತಾ ಇದ್ದೀರಾ, ಇದೆ. ಕ್ರೂಸ್ ಕಂಟ್ರೋಲ್ ಎಲ್ಲ ಇಲ್ಲಪ್ಪ ಈ ಗಾಡೀಲಿ, ಆ ಟೈಮಲ್ಲಿ ಬಂದಿಲ್ಲ. ಇದು ಕಾಮನ್ ಆಗಿ ನೀವು ಫೋಕ್ಸ್ ವ್ಯಾಗನ್ ನಮ್ಮ ವೆಂಟೋದಲ್ಲೂ ಇತ್ತು. ಸೊ ಅದೇ ಥರ ಇದು ಆಟೋಗೆ ಇಡ್ಬೋದು, ಪಾರ್ಕಿಂಗಿಗೆ, ಇದು ಹೆಡ್ ಲ್ಯಾಂಪಿಗೆ. ಲೈಟ್ದು ಅಡ್ಜಸ್ಟ್ಮೆಂಟ್ಗಳು ಕೊಟ್ಟಿದ್ದಾರೆ. ಈ ಪಕ್ಕದ್ದು ನಮ್ಮದು ಡಿಸ್ಪ್ಲೇದು ಲೈಟ್ ಏನಿದೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ. ಗಾಡಿ ಓಡಿಸ್ಬೇಕಾದ್ರೆ ಜಾಸ್ತಿ ಇಟ್ಟರೆ ಡಿಸ್ಟರ್ಬೆನ್ಸ್ ಆಗುತ್ತೆ ನೈಟಲ್ಲಿ ಅಂತ ಅಂದ್ಕೊಂಡ್ರೆ ಕಡಿಮೆ ಮಾಡ್ಕೋಬೋದು ಡಿಸ್ಪ್ಲೇಲಿ ಬರೋ ಲೈಟ್ಗಳು. ಅದು ಬಿಟ್ಟರೆ ಇಲ್ಲಿ ಇದು ಬೀಮ್ ಅಡ್ಜಸ್ಟ್ಮೆಂಟ್ ಇದು. Two forty, two sixty, two twenty ಎಲ್ಲ ನೋಡಿರ್ತೀರ. ಇದರಲ್ಲಿ ಟೂ ಏಯ್ಟಿ ಇದೆ. ನನ್ನ ಪ್ರಕಾರ ಏನಿಲ್ಲ ಅಂತಂದ್ರೂ ಇದನ್ನು ಟೂ ಟ್ವೆಂಟಿ ಪ್ಲಸ್ ಹಿಡಿಬೋದು ಈ ಗಾಡಿನ. ಈ ಕಡೆ ಬಂದರೆ ಫ್ಯೂಯಲ್ ಗೇಜ್ ಇದೆ, ಈ ಕಡೆ ಬಂದರೆ ಟೆಂಪರೇಚರು, ಅದಾದಮೇಲೆ R P M meter six thousand R P ಎಮ್ವರೆಗೂ ಇದೆ.
ನಾವಿವತ್ತೇನೋ ದೊಡ್ಡ ದೊಡ್ಡದು ಇಲ್ಲೆಲ್ಲ ಡಿಸ್ಪ್ಲೇಗಳನ್ನ ಹಾಕೊಂಡು ನೋಡಿರ್ತೀವಿ, ಅದು ಎಲ್ಲಿವರೆಗೂ ಯೂಸ್ ಆಗುತ್ತೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಅದ್ರ ಜೊತೆ ಈ ಆ್ಯಡೋಸ್ ಅಂತೆ ಏನೇನೋ ಫೀಚರ್ಸ್ಗಳು, ಅವು ಎಲ್ಲಿ ತನಕ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಞೂ,
<laughs>
ಇದು ಹೆಂಗಿದೆ, ಹೆಂಗೆ ಓದೋದು ಇದು?
ಯಾವ್ದನ್ನ
ಇದನ್ನ, ಈ ಫ್ಲೈ ಬ್ಯಾನರ್ನ
<laughs> ಉಲ್ಟಾ ಹಾಕಿಟ್ಟವ್ರೆ ಬ್ಯಾನರ್ನ ತೆಗ್ದು, ಅಲ್ಲೇ ಬಕ್ಕಂಡು ನೋಡ್ಲಿ ಅಂತ.
ಓದ್ಲಿ ಪಾಪ ಜನ, ಓದ್ಲಿ ಓದ್ಲಿ.
ಕೀ ಇಲ್ಲಿದೆ, ಕೀ ಹಾಕ್ಬಿಟ್ಟು ತೋರಿಸ್ತೀನಿ ಡಿಸ್ಪ್ಲೇಲಿ ಏನೇನು ಕಾಣುತ್ತೆ ಅಂತ ಹೇಳಿ. ಕೀ ಹಾಕಿದ್ದೀನಿ, ಎಲ್ಲ ಇಂಡಿಕೇಷನ್ಸ್ಗಳು ಕಾಣೋದಕ್ಕೆ ಶುರುವಾಗಿದೆ. ಚೆಕ್ ಲೈಟು, ತುಂಬಾ ಇನ್ಫಾರ್ಮೇಷನ್ ಬೆಲ್ಟು ಅದು ಇದೆಲ್ಲ ಸಿಗ್ನಲ್ ಬರುತ್ತೆ ಗುರು. ಸೊ ಓಕೆ ಒತ್ತುತ್ತಾ ಇದ್ದರೆ range, distance, average speed, speed warning ಎಲ್ಲಿಗೆ, ಆ್ಯಾವ್ರೇಜ್ ನೋಡಿ sixteen kilometre per litre average ಇದು ತೋರಿಸ್ತಾ ಇದೆ. ಡೀಸೆಲ್ ಆಗಿರೋದ್ರಿಂದ ಕ್ಲೋಸ್ ಟು ನಿಮಗೆ ಏಯ್ಟೀನ್ ಟು ನೈನ್ಟೀನ್ ಬರುತ್ತೆ. ಇನ್ನು ಇದರಲ್ಲಿ ಆಟೋಮೆಟಿಕ್ಕು ಮ್ಯಾನ್ಯಲ್ಲು ಎರಡೂ ಇದೆ. ಇದು manual, six speed gear box ಇದೆ. ಆಮೇಲೆ ಇಲ್ಲೆಲ್ಲ ಮೊಬೈಲೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ, ಚಾರ್ಜಿಂಗ್ ಪಾಯಿಂಟು, ಆಕ್ಸು, ಇದು ಹಿಂದೆಗಡೆ ರೇರ್ ಸೆನ್ಸಾರ್ ಏನಿದೆ ಅದನ್ನು ಆ್ಯಕ್ಟಿವೇಟ್ ಡಿಆ್ಯಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲೌ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ. ವಾವ್, ಗ್ಲೌ ಬಾಕ್ಸಲ್ಲಿ ಲ್ಯಾಂಬೋರ್ಗಿನಿ. <laughs> ಏನಿದು ಏರ್ ಬ್ಯಾಗ್ ಆನು ಆಫು ಮಾಡ್ಕೋಬೋದಾ? ಇಲ್ಲಿ ಏರ್ ಬ್ಯಾಗ್ ಅಂತ ಬರ್ದಿದ್ದಾರೆ, ಕಾಣಿಸ್ತಾ ಇದೆ. ಇಲ್ಲೂ ಏರ್ ಬ್ಯಾಗ್ ಅಂತ ಬರ್ದಿದ್ದಾರೆ. ಸೀಟ್ಗಳಲ್ಲೂ ಏರ್ ಬ್ಯಾಗ್ ಇದೆ. ಏಯ್ಟ್ ಏರ್ ಬ್ಯಾಗ್ಸು ಈ ಗಾಡೀಲಿ ಬರೋದು. Automatic day and night mirror. Accelerator ಪೆಡಲ್ನು ನಾನು ನೋಡಿ ಇದೇನಪ್ಪ ಇಷ್ಟುದ್ದ ಇದೆ ಈ ಪೆಡಲ್ಲು ಅಂತ ಅನ್ನಿಸ್ತು. ಪ್ರಿಫರ್ ಮಾಡೋದು ಏನಕ್ಕೆ ಸಿಡಾನ್ನ ಅಂತ ನೀವು ಕೇಳಿದ್ರೆ, ಆರಾಮಾಗಿ ಕುತ್ಕೊಂಡು ಹೋಗೋಕೆ ಒಂದು, ಜೊತೆಗೆ ಸಿಡಾನ್ದು ಏರೋಡೈನಮಿಕ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದರಿಂದ ನಿಮಗೆ ಒಳ್ಳೆ ಸ್ಪೀಡ್ ಸಿಗುತ್ತೆ ಟಾಪ್ ಎಂಡ್. ಸೊ ಅದಕ್ಕೋಸ್ಕರ ಸಿಡಾನ್ನ ಪ್ರಿಫರ್ ಮಾಡ್ತಾರೆ. ಹಿಂದೆ ಸೀಟ್ ಅಂತೂ ಹೆವಿ ಕಂಫರ್ಟೇಬಲ್ ಆಗೈತೆ. ಮುಂದೆ ಸೀಟು ನನ್ನ ಹೈಟಿಗೆ ಅಡ್ಜಸ್ಟ್ ಆಗಿದೆ, ಆದ್ರೂ ಹಿಂದೆ ನನಗೆ ಇಷ್ಟೊಂದು ಲೆಗ್ ರೂಮ್ ಸಿಗ್ತಾ ಇದೆ, ಆರಾಮಾಗಿ ಕೂತ್ಕೋಬೋದು. ಹಿಂದೆ ಕೂಡ ಎ ಸಿ ವೆಂಟ್ಸ್ಗಳು ಸಿಗುತ್ತೆ, ಚಾರ್ಜಿಂಗ್ ಪಾಯಿಂಟ್ ಇದೆ, ಸ್ವಲ್ಪ ಏನೋ ಇಟ್ಕೊಳ್ಳೋಕೆ ಜಾಗ. ಹ್ಯಾಂಡ್ ರೆಸ್ಟಲ್ಲಿ ಎರಡು ಕಪ್ ಹೋಲ್ಡರ್ ಸಿಗುತ್ತೆ. ಒಂದು ನಾನು ಹಿಂದೆಯಿಂದ ತೋರಿಸ್ಬಿಟ್ಟು ಹೇಳಿದೆ, ಅದನ್ನ ಇಲ್ಲಿಂದ ತೋರಿಸ್ತಾ ಇದ್ದೀನಿ. ಇದನ್ನ ರಿಮೂವ್ ಮಾಡ್ಕೊಂಡ್ರೆ ಬೂಟ್ಗಳಿಗೆ ಕೈ ಇಟ್ಬಿಟ್ಟು ಏನಾದರೂ ಐಟಮ್ಸ್ ಇದ್ರೆ ಎತ್ಕೋಬೋದು ಇಲ್ಲಿಂದಾನೆ. Jetta ಸಿಕ್ಕಾಪಟ್ಟೆ ಕಾಸ್ಟ್ಲಿಯೆಸ್ಟ್ ಗಾಡಿ. Volkswagen ಅಲ್ಲೇ ಒಂದು ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಕಾಸ್ಟ್ಲಿ ಗಾಡಿ, ಎಲ್ಲರೂ ತಗೋತಾ ಇರಲಿಲ್ಲ ಒಂದು. ಜೊತೆಗೆ ಬರ್ತಾ ಬರ್ತಾ ಇವರು ಬೇರೆ ಬ್ರ್ಯಾಂಡ್ಗಳ ತರ ಇಂಜಿನ್ ಇರ್ಬೋದು, ಬಾಡಿ ಇರ್ಬೋದು, ಅದೇನೇ ಇರಲಿ, ಫೀಚರ್ಸ್ ವೈಸು ಇಂಪ್ರೂವ್ ಆಗಲಿಲ್ಲ. Volkswagen ಈ ಒಂದು ಮಾಸ್ಟರ್ ಪೀಸ್ ಇವತ್ತು ನಮ್ಮ ಜೊತೆ ಇಲ್ಲ, ಸಿಗಲ್ಲ. ಇನ್ನು ಮುಂದಕ್ಕೆ ತಗೋಬೇಕು ಅಂತಂದ್ರೂ ಕಷ್ಟ. ಅದೇ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲಿ ಹುಡುಕ್ಬೇಕು. ಜಾಸ್ತಿ ದುಡ್ಡು ಕೊಟ್ಟಷ್ಟು ಗಾಡಿಗಳಿಗೆ ಜಾಸ್ತಿ ಮೇಂಟೆನೆನ್ಸು ಇಲ್ಲ ಅಂತ ಹೇಳೋದು ತಪ್ಪು. ಅದರಲ್ಲೂ ಫಸ್ಟ್ ಆಫ್ ಆಲ್ Volkswagenಗಳಲ್ಲಿ ತುಂಬಾ ಮೇಂಟೆನೆನ್ಸ್ ಕಾಸ್ಟ್ ಬರುತ್ತೆ ಗಾಡಿಗಳು. ಐದರ್ ಸಸ್ಪೆನ್ಷನ್ ಆಗಲಿ, ಆಮೇಲೆ ಸರ್ವೀಸ್ ಆಗಲಿ, ಇದೆಲ್ಲ ಎಕ್ಸ್ಪೆನ್ಸಿವ್ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಸೈಡ್ಗಿಟ್ಟರೆ ಒಂದೊಳ್ಳೆ ಕಾರು, ಒಂದೊಳ್ಳೆ performance ಕಾರು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇನ್ನೊಂದು ಕಾರ್ ಜೊತೆ ಸಿಕ್ಬಿಡ್ತೀನಿ.